ಕಾವೇರಮ್ಮ ಕಾಪಾಡಮ್ಮ ದೋಣಿಯ ತೇಲಿಸು, ಆ ತೀರವ ತಾಯೊಡನೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ.
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮೂರಿನ ಧನಿಗಳಾದಂತಹ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀ ಬಸವರಾಜ ರಾವ್ ದೇಸಾಯಿ ಅವರಿಗೂ ಕೈ ಸಹಿತ ಈ ಕಾರ್ಯಕ್ರಮವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುವುದರ ಮುಖಾಂತರವಾಗಿ ಅವರಿಗೆ ಹನುಮಂತ ಬ ದೊಡ್ಡಮನಿ ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಬೇಗ ಬೇಗ ಈ ಒಂದು ಮಾಲಾರ್ಪಣೆ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು, ಸಮಯದ ಅಭಾವ ಇರುವುದರಿಂದ. ಪಿ ಡಿ ಒ ಸರ್ ವೇದಿಕೆ ಮೇಲೆ ಬರಬೇಕು, ಪಿ ಎಸ್ ಐ ಸರ್ ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಅವರಿವರೆನ್ನದೇ ನಾವು ನೀವು ನಾವು ಮಾಲಾರ್ಪಣೆಯ ವ್ಯಕ್ತಿಗಳಲ್ಲ, ನಮ್ಮ ಜೀವನದ ಅಸ್ತಿತ್ವದ ಅರ್ಪಣೆಗಳು. ನಿಮ್ಮನ್ನು ನಾವು ಅರ್ಪಿಸುತ್ತಿದ್ದೇವೆ ನಮ್ಮ ಹೃದಯ ಮಂದಿರಗಳಲ್ಲಿ, ನಮ್ಮ ದೇಗುಲಗಳಲ್ಲಿ, ನೀವು ಮಾಡುವ ಕಾಯಕದ ನೇಗಿಲಗಳಲ್ಲಿ.
ದಯವಿಟ್ಟು ರಮೇಶ್ ಬಶೆಟ್ಟಿ ಅವರು ವೇದಿಕೆ ಮೇಲೆ ಬರಬೇಕು.
ನಿಮಗೆಲ್ಲರಿಗೂ ಸಹಿತ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರೋದ್ರ ಮುಖಾಂತರವಾಗಿ ಅವರಿವರೆನ್ನದೇ ಅಧ್ಯಕ್ಷರಿಗೂ, ದಿವ್ಯ ಸಾನ್ನಿಧ್ಯ ವಹಿಸಿದವರಿಗೂ, ಮುಖ್ಯ ಅತಿಥಿಗಳಿಗೂ, ಇಂದಿನ ಸಭೆಯ ಉಪನ್ಯಾಸಕರಿಗೂ, ಆರಕ್ಷಕರಿಗೂ, ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ವೇದಿಕೆಯ ಮುಂಭಾಗ, ವೇದಿಕೆಯ ಹಿಂಭಾಗ, ವೇದಿಕೆಯ ಆ ಕಡೆ ಈ ಕಡೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಿರುವ ನಮ್ಮೆಲ್ಲರ ಹೆಮ್ಮೆಯ ಎಲ್ಲ ಜನರಿಗೆ, ಎಲ್ಲ ಯುವಕರಿಗೆ, ಯುವತಿಯರಿಗೆ, ಸಣ್ಣ ಬಾಲಕರಿಗೆ, ಹಾಗೆ ಪೂರ್ ನಮ್ಮೆಲ್ಲ ಪೂರ್ವಿಕರಿಗೆ, ಅಜ್ಜ ಅಜ್ಜಂದರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುವುದರ ಮುಖಾಂತರವಾಗಿ ಸರ್ವರಿಗೂ ಮಾಲಾರ್ಪಣೆಯ ಧನ್ಯವಾದ. ಆತ್ಮೀಯರೇ, ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಡಾಕ್ಟರ್ ಬಾಬಾ ಸಾಹೇಬರ ಪುತ್ಥಳಿ ಅನಾವರಣ ಈಗಾಗಲೇ ನಾನು ಪ್ರಸ್ತಾಪ ಮಾಡಿದಂತೆ ಅಂಬೇಡ್ಕರ್ ಕೇವಲ ಅದು ಮೂರ್ತಿ ಅಲ್ಲ, ಅವರು ನವ ಸಮಾಜದ ಕೀರ್ತಿ. ಅಂಬೇಡ್ಕರ್ ಅವರು ಮೂರ್ತಿಗಳಲ್ಲಿ ಸಿಗುವುದಿಲ್ಲ, ಪುತ್ಥಳಿಗಳಲ್ಲಿ ದೊರೆಯುವುದಿಲ್ಲ, ಮಸೀದಿ ಮಂದಿರಗಳಲ್ಲಿ ದೊರೆಯುವುದಿಲ್ಲ, ಗ್ರಂಥಿ ಗ್ರಂಥಿಗಳಲ್ಲಿ, ಗ್ರಂಥಾಲಯದಲ್ಲಿ, ಬಡವರ ಮನೆಗಳಲ್ಲಿ, ಬೆಳಕಿನ ಕಿರಣಗಳಲ್ಲಿ, ಗುಡಿಸಲಗಳಲ್ಲಿ, ಶ್ರೀಮಂತನ ಎದೆಯಲ್ಲಿ ದೊರೆಯುವುದಿಲ್ಲ, ಬಡವತನ ಮನೆ ಮನೆಯಲ್ಲಿ ದೊರೆಯುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣ ಮಾಡಿದಂತಹ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುವುದರ ಮುಖಾಂತರವಾಗಿ.
ಧರ್ಮವನ್ನ ಹುಟ್ಟಿ ಹಾಕಿದ್ರು. ಸಮಾನತೆ, ಅಸ್ಪೃಶ್ಯತೆ ಬಗ್ಗೆ, ಮೂಢನಂಬಿಕೆಗಳ ಬಗ್ಗೆ, ಅನಿಷ್ಟ ಪದ್ಧತಿ, ಈ ತರದ ಪದ್ಧತಿ, ಅರ್ಜಿ ಹಾಕೋ ಪದ್ಧತಿ ಇದ್ದಿದ್ದಿಲ್ಲ. ಹೀಗಾಗಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತ ನೋವು, ಬರೀ ನಾವು ಮೂರ್ತಿ ಮಾಡಿ ಹಾರ ಹಾಕಿ ಏನಾದ್ರು ಮಾಡ್ತಾರೆ, ಅವ್ರು ಪಟ್ಟಂತ ನೋವು ಬಹುಶಃ ವಿಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಆರಾಮಾಗಿರ್ಬೇಕಾಗಿರ್ಬೋದಾಗಿತ್ತು, ಆರಾಮಾಗಿ ಇವತ್ತು ದಿವಸ ಅಂಬೇಡ್ಕರ್ ಅವರು ಇರಬೇಕಾಗಿತ್ತು. ಆದರೆ ಇವತ್ತು ದಿವಸ ಅಂಬೇಡ್ಕರ್ ಅವರು ಆ ಕಷ್ಟನ ಯಾಕೆ ಅನುಭವಿಸಿದ್ರು, ಯಾರ ಸಲುವಾಗಿ? ಈ ಶಕ್ತಿಗಳು ಏನಿದಾವೆ, ಈ ಶೋಷಣೆ ಮಾಡುವಂಥ ಶಕ್ತಿಗಳನ್ನ ಮಟ್ಟ ಹಾಕಬೇಕು. ಜ ಎಲ್ಲ ಜನರಲ್ಲಿ ಸಮಾನತೆ ಬರಬೇಕು, ಅಸ್ಪೃಶ್ಯತೆ ಹೋಗಬೇಕು, ಮೂಢನಂಬಿಕೆಗಳು ಹೋಗಬೇಕು, ಎಲ್ಲರೂ ಶಿಕ್ಷಣವಂತರಾಗಿರ್ಬೇಕು. ಅದಕ್ಕೆ ಅವರು ಹೇಳ್ತಾರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ನಾ ಮೊದಲಿಂದ ಬಂದಿದ್ದೀವಿ ನಾವು, ನೀನು ನಮ್ಮ ಅಭಿಷೇಕ್ ಗೊತ್ತು. ನಾ ಏನೋ ಇಂಜಿನಿಯರಿಂಗ್ ಕಾಲೇಜ್ನಾಗಿದ್ದಾಗ ಆವಾಗ ರಾಜು ಅಲ್ಗೂರವರು, ನಿಮ್ಮ ಅಡವೆಯಪ್ಪ, ನಮ್ಮ ಗುಲ್ಬರ್ಗ ನಮ್ಮ ಇವರು ಯಾರು ಸಾಗರ್ ಅವರು, ಶ್ರೀನಿವಾಸ್ ಪ್ರಸಾದ್ ಅವರು, ಮಹಾದೇವಪ್ಪ ಅವರು, ನಾವೆಲ್ಲರೂ ಕೂಡ ಈ ಏನು ದಲಿತ ಸಂಘರ್ಷ ಸಮಿತಿ ಮೂಲಕ ಅವಾಗ ಒಂದೇ ಇತ್ತು, ಅವಾಗ ಬಹುಶಃ ಒಂದೇ ಇತ್ತು. ಈಗ ಒಂದು ನೂರಾಗ್ಯಾವ, ನೂರಾರಾಗಿದ್ದಾವೆ. ಆವಾಗಿನಿಂದ ನಾವು ಇದ್ರಾಗಿದ್ದಂಥವ್ರು, ಇವು ಚಳವಳಿದಾಗ ನಾವು ಇದ್ದಂಥವ್ರು. ಯಾಕಂದ್ರೆ ಬಸವಣ್ಣ ಅವ್ರದ್ದು ಬೇರೆ ಅಲ್ಲ, ಅಂಬೇಡ್ಕರ್ ಅವ್ರ ಚಳವಳಿ ಬೇರೆ ಅಲ್ಲ, ಎರಡು ಒಂದೇ ಚಳವಳಿ. ಹಿಂದಕ್ಕೊಂದ್ಸಲ ಕುತಂತ್ರ ನಡೀತು ನನ್ನ ಮೇಲೂ ಕೂಡ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ಅನ್ನ ಹಿಂದೆ ವಿಜಯ್ ವಿಜಯ್ ಭಾಸ್ಕರ್ ಇದ್ದಾಗ ಬಿ ಎಂ ಪಾಟೀಲ್ ಹೆಸರು ಇಡಬೇಕು ಅಂತೇಳಿ ಐದು ಲಕ್ಷ ತಗೊಂಡೋಗಿದ್ರು. ಆರ್ ಎನ್ ಶೆಟ್ಟಿ ಸ್ಟೇಡಿಯಂ ಹತ್ತು ಲಕ್ಷ, ಐದು ಮೂರು ಲಕ್ಷ ಐದು ಲಕ್ಷ ಕೊಟ್ಬಿಟ್ಟಿದ್ದೀವಿ ನಾವು. ಮುಂದೊಂದು ದಿವಸ ಒಬ್ಬರು ಜಿಲ್ಲಾಧಿಕಾರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ಅನ್ನು ಮಾಡೋ ಜಗಳ ಹಚ್ಬೇಕಂತ ನೋಡಿದ್ರು ಜನ. ನಾನು ಹೇಳಿದೆ, ನನ್ನ ಸಂತೋಷದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ಅಂತದ್ದು ಆ ದುಡ್ಡು ಏನು ಕೊಟ್ಟಿತ್ತಲ್ಲ ಅಂಬೇಡ್ಕರ್ ಸ್ಟೇಡಿಯಂಗೆ ನೂತನ ನಾವು ವಾಪಸ್ ತಗೊಂಡಿಲ್ಲ. ದಿವಸ ಸಂತೋಷ ಅದಪ್ಪ, ನಮ್ಮ ತಂದೆಯವ್ರ ಹೆಸರನ್ನ ಬೇರೆ ಎಲ್ಲ ಇಟ್ಕೋತೀವಿ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಸುಟ್ಕೊಂತೇಳಿ ಇನ್ನೂ ತನ ದುಡ್ಡನ್ನು ಕೊಟ್ಟದನ ಅದು ಇದಕ್ಕೆ ಐಟದ ಅಷ್ಟೇ ಅಲ್ಲ, ಮುಂದೆ ನನ್ನ ಕೈಗೆ ಅವಕಾಶ ಸಿಕ್ತು. ಅಂಬೇಡ್ಕರ್ ಸ್ಟೇಡಿಯಮನ್ನು ಈ ಟ್ರ್ಯಾಕು ಗೀಕು ಎಲ್ಲ ಏನೇನು ಮಾಡಿದ್ವಲ್ಲ ಅದನ್ನು ನಾನು ಮಂತ್ರಿ ಆಗಿ ಇವತ್ತಿನ ದಿವಸ ಮಾಡಿದ್ದೀನಿ ಇವತ್ತಿನ ದಿವಸ. ಅಷ್ಟೇ ಅಲ್ಲ, ಬಿಡಿ ಜತ್ತಿಯವರ ನಡೆದ ಆಗಿನ ಕಾಲದ ಒಂದು ಅಂಬೇಡ್ಕರ್ ಸರ್ಕಲ್ ಮೂರ್ತಿ ಇತ್ತು. ಇವತ್ತು ಮೂರ್ತಿ ಹೆಂಗಾಗಿದೆ ಇವತ್ತಿನ ದಿವಸ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಬಿಜಾಪುರ ನೋಡ್ಬೋದು ನೀವು. ಹಳ್ಳ್ಯಾಗೆಲ್ಲ ಮಾಡೋಕ್ಕಾಗಂಗಿಲ್ಲ, ಮತ್ತು ನೀವು ಅಲ್ಲಿ ಅಲ್ಲಿ ಹಿಂಗೆ ಮಾಡಿರ್ತಾನೆ ಆಗಂಗಿಲ್ಲ, ಮತ್ತು ಅದನ್ನು ಮಾಡ್ತೀನಿ. ಭಾಳ ಸುಂದರವಾದಂಥ ಮೂರ್ತಿಯನ್ನು ಇವತ್ತಿನ ದಿವಸ ಮಾಡಿದ್ವಿ. ಇನ್ನು ಗಾಂಧೀಜಿದು ಒಂದೇ ಸ್ಥಾನದೈತೆ, ಎಲ್ಲ ಚಲೋ ಆಗ್ಯಾವ. ಬಸವೇಶ್ವರ ಚಲೋ ಆಗೈತಿ, ಶಿವಾಜಿ ಮೂರ್ತಿ ಚಲೋ ಆಗೈತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಲೋ ಆಗೈತಿ. ಈಗ ಅದು ಗಾಂಧಿ ಮೂರ್ತಿ ಅಂದರೆ ಒಂದು ಸಣ್ಣದಾಗೈತಿ, ಅದನ್ನು ಕೂಡ ಒಂದೇನೋ ಫ್ಲೈಓವರ್ ಸಲುವಾಗಿ ನಿಂತೈತಿ. ಅಲ್ಲಿ ಒಂದು ಮಾಡಿದ್ರೆ ಬಹುಶಃ ಆ ಮೆರಗು ಇವತ್ತು ದಿವಸ ಎಲ್ಲ ಕೂಡ ಕೂಡ ಬರ್ತದೆ ಅನ್ನೋ ಮಾತನ್ನು ಹೇಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಮಾನವತಾವಾದಿ. ಇವತ್ತು ನಾಡಿನ ಜನರ ಸಲುವಾಗಿ ಚಿಂತನೆ ಮಾಡಿದ್ರು. ಅಮೇರಿಕಾದಾಗ ಮಹಿಳೆಯರಿಗೆ ಇವತ್ತು ದಿವಸ ಮತದಾನ ಇರಲಿಲ್ಲ ಎಷ್ಟೋ ವರ್ಷಗಳ ದಶಕಗಳ ಕಾಲ. ಇಲ್ಲಿ ಒಬ್ಬ ಕೂಲಿ ಕಾರ್ಮಿಕನಿಗೆ, ಒಬ್ಬ ರೈತನಿಗೂ ಅಷ್ಟೇ ಓಟು, ಅಂಬಾನಿ ಅದಾನಿಗೂ ಅಷ್ಟೇ ಓಟು. ಅವನು ಓಟಿನ ಮೌಲ್ಯನೂ ಅಟ್ಟೆ ಅದ ಅಂಬಾನಿದು, ಇಲ್ಲಿ ಕೂತಂಥವ್ರು ಅಭಿಷೇಕಂದು ಒಂದೇ ಅದ, ನಂದು ಒಂದೇ ಅದ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್. ಆದರೆ ಕೆಲವೊಂದು ಶಕ್ತಿಗಳು ಇವತ್ತೂ ಕೂಡ ಪ್ರಯತ್ನ ಮಾಡ್ತಾ ಇದಾವೆ, ಹೇಗೆ ಮಾಡಿ ಇವತ್ತು ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಈ ಸಂವಿಧಾನವನ್ನು ನಾವು ತೀರಿಸಬೇಕು, ಮತ್ತೆ ಮನುಸ್ಮೃತಿಯನ್ನು ತರಬೇಕು. ಮನುಸ್ಮೃತಿಯನ್ನು ಸುಟ್ಟು ಹಾಕಿದಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗೆ ಪ್ರಯತ್ನಗಳು ನಡೆದಾಗ ಬಹಳ ಅವರ ವಿಚಾರಧಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿನಗಿಂತ ಹೆಚ್ಚು ಇವತ್ತು ಪ್ರಸ್ತುತರಿದ್ದಾರೆ ಸಹ, ಈ ಸನ್ನಿವೇಶದಲ್ಲಿ ಪ್ರಸ್ತುತರಿದ್ದಾರೆ ಸಹ. ಬಸವಣ್ಣವರು ಈ ಸಂದರ್ಭ ಪ್ರಸ್ತುತ. ಹೀಗಾಗಿ ನಾವೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬಸವಣ್ಣವರ, ಬಸವಾದಿ ಶರಣರ ಚಿಂತನೆಗಳನ್ನ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುವ ಮೂಲಕ ನಮ್ಮ ಭವ್ಯ ಭಾರತ ಏನಿದೆ, ಆ ಭವ್ಯ ಭಾರತ ಎಲ್ಲರೂ ಸಮಾನತೆ ಹೊಂದಿದಂಥ ಭವ್ಯ ಭಾರತ, ಎಲ್ಲರಿಗೂ ಸಮಾನತೆ ಅವಕಾಶಗಳು ಇರಬೇಕು. ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು ಎಲ್ಲ ವಿಷಯಗಳಿಸಿ ಇವತ್ತು ಸಹ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಎಲ್ಲ ಒಂದು ಸಂದರ್ಭದಲ್ಲಿ ನಮ್ಮ ನಡೀಬೇಕು ಅನ್ನೋ ದೃಷ್ಟಿಯಿಂದ ಆಗಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಬೆಳ್ಳುಬ್ಬಿಗೆ ಬಂದು ಇವತ್ತು ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ತಮ್ಮೆಲ್ಲರ ಜೊತೆಗೆ ಇವತ್ತೊಂದು ದಿವಸ ನಾನು ಅನಾವರಣ ಮಾಡಿದ್ದೀನಿ ಅನ್ನೋ ಮಾತನ್ನು ಇವತ್ತೊಂದು ದಿವಸ ಹೇಳಿ, ಇವತ್ತು ಬರುವಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳು ಇವತ್ತು ದಿವಸ ರಾಜ್ಯ ಸರ್ಕಾರ ನಾವು S C P T S ಪಿಯಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಕಾನೂನು ಮಾಡ್ಕೊ ಮೂಲಕ ತಂದೀವಿ. ಎರಡು ಸಾವಿರದಿಂದ ನಲ್ವತ್ತು ಸಾವಿರಕ್ಕೆ ಹೋಗಿದೆ ಇವತ್ತು ದಿವಸ.
ಮೊದಲು ಎರಡು ಸಾವಿರ ಇತ್ತು, ಈಗ ನಲವತ್ತು ಸಾವಿರ ಹೋಯಿತು. ಕಾನೂನು ಮಾಡಿ ಚೌಕಟ್ಟು ಮಾಡಿ ತಂದು ಕೊಟ್ಟಿವಿ. ಹೀಗಾಗಿ ಇವತ್ತು ದಲಿತ ಸಮುದಾಯಗಳ ಜೊತೆಗೆ ಯಾವಾಗಲೂ ಕೂಡ ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಸರ್ಕಾರ ತಮ್ಮ ಜೊತೆಗಿದೆ. ಇದಾಗಿನೂ ಕೂಡ ಅನೇಕರು ಇವತ್ತು ದಿವಸ ಬೇರೆ ಬೇರೆ ಪಕ್ಷದಲ್ಲಿ ಹೋಗಿ ಅವ್ರಿಗೆ ತಮ್ಮ ಗುರಿ ಮುಟ್ಟುವ ಸಲುವಾಗಿ ಇವತ್ತು ದಿವಸ ಇವರೆಲ್ಲ ಬೇಕಾಗಿದೆ. ಗುರು ಮುಟ್ಟಿ ಗುರಿ ಮುಟ್ಟುವ ಸಲುವಾಗಿ ಇವತ್ತು ದಿವಸ ಎಲ್ಲರೂ ಕೂಡ ಬೇಕಾಗಿದೆ. ಗುರಿ ಮುಟ್ಟ ಮೇಲೆ ಮತ್ತೆ ಬೇರೆ ಇರ್ತದೆ, ಗುರಿ ಮುಟ್ಟ ಮೇಲೆ ಮತ್ತೆ ಬೇರೆ ಇರ್ತದೆ ವ್ಯವಸ್ಥೆ. ಆ ಗುರಿ ಮುಟ್ಲಿಕ್ಕೆ ನಮ್ಮಿಂದೇನೋ ಸಾಧ್ಯ ಇಲ್ಲಲ್ಲಪ್ಪ ಅಂತ ತಿಳ್ಕೊಂಡು ಎಲ್ಲರನ್ನೂ ಹುಡುಕಾಡ್ಕೋತಾರೆ. ಅಭಿಷೇಕ್ ಸಿಕ್ಕರು ಅವನು ಬುಟ್ಟೆ ಹಾಕೋತಾರೆ. ಗುರಿ ಮುಟ್ಟ ಮ್ಯಾಗ ಮತ್ತೆ ಅಭಿಷೇಕಿಗೆ ಎಲ್ಲಿ ಕಳಿಸ್ಬೇಕು ಅಲ್ಲೇ ಕಳಿಸ್ತಾರೆ. ಅದಕ್ಕೆ ಅದನ್ನು ನಾವು ಆ ಒಂದು ಅವರ ಕುತಂತ್ರಗಳನ್ನೆಲ್ಲ ನಾವು ಅರ್ಥಕೊಂಡು ಅರ್ಥ ಮಾಡಿಕೊಂಡು ನಾವು ಕೆಲಸ ಮಾಡಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ ಇವತ್ತು ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಮೂರ್ತಿನ ಅನಾವರಣಗೊಳಿಸಿದ್ದೀವಿ. ಇನ್ನೂ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದೀರಿ. ಮಮದಾಪುರದಲ್ಲಿ ಒಂದು ಏನು ನಾಡು ಕಚೇರಿ ಆಗಬೇಕು ಅಂತ ಆ ಮತ್ತು ಇನ್ನುಳಿದ ಬೇಡಿಕೆಗಳನ್ನ ಇಟ್ಟಿರಿ. ಈಗ ಬಂದಿದ್ದು ನಾವು ಅಂಬೇಡ್ಕರ್ ಅವ್ರ ಸಲುವಾಗಿ. ಊರನ್ನವ್ರ ಬೇಡಿಕೆ ಅದಾವಲ್ಲ, ಅದನ್ನು ಮತ್ತೆ ನಂತರ ಮಾಡೋಣ ಏನ್ರಿ. ಅದನ್ನು ಕೂಡ ಏನು ಬೇಡಿಕೆಗಳನ್ನ ಕೊಟ್ಟಿರಿ, ಆ ಬೇಡಿಕೆಗಳನ್ನ ಹಂತ ಹಂತವಾಗಿ ಈಡೇರಿಸುವಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರಗಳು.
ದಯವಿಟ್ಟು ಎರಡು ನಿಮಿಷ ಶಾಂತತೆಯಿಂದ ತಡೆಯಬೇಕು, ದಯವಿಟ್ಟು. ಹಾ,
ನೋಡ ಮನಸ್ಸು ಬಾಳ ಸತಿನಂತ ನಮ್ಮ ಎಂ ಬಿ ಪಾಟೀಲರ ಮನಸ್ಸು ಬಾಳ ಸಂಪು ನೋಡ ನಮ್ಮ ಎಂ ಬಿ ಪಾಟೀಲ್.
ದಯವಿಟ್ಟು ವೇದಿಕೆ ಮೇಲೆ ಎಲ್ಲರೂ ಆಸೀನ. ಎರಡು ನಿಮಿಷ ದಯವಿಟ್ಟು ವೇದಿಕೆ. ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯೇಕವಾಗಿ ಆಗಮಿಸಿದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ವಿಜಯಪುರ ಜಿಲ್ಲೆಯ ಬಸವನಾಡಿನ ಅವರ ತತ್ವಗಳನ್ನು, ಆದರ್ಶಗಳನ್ನು ಚಾಚು ತಪ್ಪದೆ ಇಡೀ ಕಟ್ಟ ಕಡೆ ಸಮಾಜದ ವ್ಯಕ್ತಿಗೆ ತಲುಪಿಸುವಂಥ ನಿಟ್ಟಿನಲ್ಲಿ ತಮ್ಮನ್ನೇ ತಾವೇ ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥ
ಶ್ರೀನಿವಾಸ್ ಕಲಾಲ್ ಸರ್, ಉಪ ತಹಸೀಲ್ದಾರ್ ಅವರು ಮಮದಾಪುರ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಚೈತನ್ಯ ಚೈತನ್ಯ ಮೂರ್ತಿಗಳಾದಂಥ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಬೆಳ್ಳುಬ್ಬಿಯ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ವೇದಿಕೆ ಮೇಲೆ ನಮ್ಮ ನಾಯಕರು, ಅತ್ಯಂತ ಬಸವ ತತ್ವದ ಅನುಯಾಯಿಗಳಾಗಿರ್ತಕ್ಕಂಥ ಸಂಗಮೇಶ್ ಬಬಲೇಶ್ವರ್ ಅವರಿದ್ದಾರೆ, ಹಿಂದಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ದೇಸಾಯಿ ಅವರಿದ್ದಾರೆ. ಹಾಗೆಲ್ಲರೂ ಗಣ್ಯರು ಇವತ್ತು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ
ಸಂಗಮೇಶ್ ಬೂದಿಯಾಳ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ಕೋರ್ತಾ ಇದ್ದೇವೆ.
ಪ್ರಾಂಜಲ ಮನಸ್ಸಿನಿಂದ ಡಾಕ್ಟರ್ ಎಂ ಬಿ ಪಾಟೀಲ್ರು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಿದ್ದಾರೆ. ಇವತ್ತು ಜಗತ್ತಿಗೆ ಮೊಟ್ಟ ಮೊದಲನೇದಾಗಿ ಅನುಭವ ಮಂಟಪದ ಕಲ್ಪನೆಯನ್ನು ಕೊಟ್ಟಂತ ಕ್ರಾಂತಿಕಾರಿ, ಕಾಯಕ ಯೋಗಿ, ಸಮಾನತೆ ಹರಿಕಾರ, ಸ್ತ್ರೀ ವಿಮೋಚನೆ ಹರಿಕಾರ ಆಗಿರ್ತಕ್ಕಂಥ ಬಸವಣ್ಣನ ಅಪ್ಪಟ ಪ್ರೇಮಿಗಳಾಗಿರ್ತಕ್ಕಂಥ, ಅಭಿಮಾನಿಗಳಾಗಿರ್ತಕ್ಕಂಥ, ಸರ್ಕಾರದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿ ಕೆಳಸ್ತರದ ಜನರುಗಳಿಗೆ ನ್ಯಾಯವನ್ನು ಒದಗಿಸಿರ್ತಕ್ಕಂಥ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಈ ರಾಜ್ಯದ ಮುಸ್ತದಿ ರಾಜಕಾರಣಿಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬುದ್ಧರ, ಬಸವಣ್ಣನವರ ತತ್ವಗಳನ್ನು ಪ್ರಾಯಶಃ ಜನರಿಗೆ ತಲುಪಿಸುವಂಥ, ಹಗರಳಿರುಳು ದುಡಿಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಂಥ ಧೀಮಂತ ವ್ಯಕ್ತಿಯವರು. ನಾವು ಅಪ್ಪರ್ ಕೃಷ್ಣ ಯೋಜನೆಯನ್ನು ನೆನೆಸ್ಕೋಬೇಕಾಗ್ತದೆ. ಕೃಷ್ಣಾ ನದಿಯ ದಡದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರು ಹತ್ತೊಂಬತ್ತು ನೂರ ಅರವತ್ತ್ ಮೂರರಲ್ಲಿ ಕೇವಲ ಹದಿನೆಂಟು ಮೀಟರ್ಗಳನ್ನು ಎತ್ತಿಸ್ಲಿಕ್ಕೆ ಒಂದು ಶಾಸನಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ. ಎಪ್ಪತ್ತೊಂಬತ್ತರಲ್ಲಿ ಹಿಂದುಳಿದ ವರ್ಗಗಳ ಹಿರಿಯ ನಾಯಕರಾಗಿರ್ತಕ್ಕಂಥ ದೇವರಾಜ್ ಅರಸರವರು ಕೂಡ ಅದನ್ನು ಚಾಲನೆಯನ್ನು ಮಾಡ್ತಾರೆ. ನಾನು ಈ ಮಾತನ್ನ ಯಾಕೆ ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಬೃಹತ್ ನೀರಾವರಿ ಸಚಿವರಾಗಿರ್ತಕ್ಕಂಥ ಕಾಲದಲ್ಲಿ ಈ ಶತಮಾನ ಕಂಡಂತ ಸಂತ ಸಿದ್ದೇಶ್ವರವರ ಆಶಯದ ನೀರನ್ನು ಒದಗಿಸಿರ್ತಕ್ಕಂಥ ಕೀರ್ತಿ ಇರ್ತೇನೆ. ಅವರು ಇವನಾರವ ಇವನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನ ಬಹುಶಃ ನಾವು ಇಡೀ ರಾಜಕ ಭಾರತದ ರಾಜಕಾರಣದಲ್ಲಿ ಒಂದು ಹೊಸ ಆಯಾಮವನ್ನು ತಂದು ಕೊಟ್ಟಂತ ಕೀರ್ತಿ ಎಂ ಬಿ ಪಾಟೀಲ್ರಿಗೆ ಸಲ್ತದೆ. ಯಾಕಂತ ಹೇಳಿದ್ರೆ ನಾನು ನೋಡ್ತಾ ಇದ್ದಂಥ ಸಂದರ್ಭಗಳಲ್ಲಿ ಅತ್ಯಂತ ಯುವಕರು ಅವರು ರಾಜಕಾರಣಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಬಸವಣ್ಣನವರನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಆ ತತ್ವಗಳನ್ನು ಬಹುಶಃ ಪಾಲನೆ ಮಾಡಿದಂಥ ಯಾರಾದರೂ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬರ ಅನುಯಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಸಾಹೇಬರು. ವಚನ ಮಂಟಪದಲ್ಲಿ, ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರ ಗಣಗಳು ಇರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಇವತ್ತು ಅವ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಶೋಷಿತ ವರ್ಗದ ಜನರಿಗೆ ರಾಜಕೀಯ ಧೀಮಂತ ಶಕ್ತಿಯನ್ನು ಕೊಟ್ಟಂತ ಒಂದು ನೇತಾರ ಅಂತ ಹೇಳಿದ್ರೆ ಡಾಕ್ಟರ್ ಎಂ ಬಿ ಪಾಟೀಲ್ರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹಳಷ್ಟು ಹೇಳಲಿಕ್ಕೆ ಬಯಸ್ತೇನೆ. ಅವಾಗ ನಿಜಲಿಂಗಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಂದರ್ಭದಲ್ಲಿ ಅವರು ಹೋಗಿ ಅಂಬೇಡ್ಕರ್ ಅವರಿಗೆ ಭೇಟಿ ಮಾಡ್ತಾರೆ. ನೀವು ಬಸವಣ್ಣನ ತತ್ವಗಳನ್ನ ಬಹುಶಃ ಸಂವಿಧಾನದಲ್ಲಿ ಅಳಕ ಮಾಡಿದ್ದೀರಿ, ಇನ್ನೂ ಇದನ್ನ ಮೆರುಗು ಬರ್ಬೇಕಂತ ಹೇಳಿ ಅವಾಗ ಒಂದು ಪತ್ರಗಳನ್ನು ಕೂಡ ಕೊಡ್ತಾರೆ. ಅವಾಗ ಅಂಬೇಡ್ಕರ್ ಅವರು ಹೇಳ್ತಾರೆ, ಇವರು Basavanna was the great in India, not only world. ಅವರು ಗ್ರೇಟ್ ಸೈಂಟಿಸ್ಟ್, ತತ್ವಜ್ಞಾನಿ, ಜಾತ್ಯತೀತ. ಹನ್ನೆರಡನೇ ಶತಮಾನದಲ್ಲಿ ಮಹಾದರಸನ ಮಗನಿಗೆ ಮಧುರಸನ ಮಗಳನ್ನ ಅಂತರ್ಜಾತಿ ವಿವಾಹ ಮಾಡಿದಂತ ಅಲ್ಲಮ ಪ್ರಭುದ ಕಲ್ಯಾಣದ ಕ್ರಾಂತಿಯಾದಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಮೆಲುಕು ಹಾಕೊಂಡಾಗ ಅಂಬೇಡ್ಕರ್ ಅವರು ಲಿಬರ್ಟಿ, ಈಕ್ವಾಲಿಟಿ, ಫ್ರಾಟರ್ನಿಟಿ ಅದನ್ನೇ ಬ ಯಾರು ನಮ್ಮ ಬಸವಣ್ಣನವರು ಕಾಯಕವೇ ಕೈಲಾಸ, ಸಮಾನತೆ, ದಾಸೋಹ ಇವನ್ನೆಲ್ಲ ಮಾಡಿದಂಥ ನಿಯಮಗಳನ್ನ ಅದಕ್ಕೆ ಅವರು ಕೊನೆಗೊಂದು ಮಾತು ಹೇಳ್ತಾರೆ. ಏನಂತ ಹೇಳಿದ್ರೆ, ಬಸವಣ್ಣನಂತವರು ಇಡೀ ಜಗತ್ತಿನಲ್ಲಿ ಒಂದು ಹೊಸ ಆಯಾಮವನ್ನು ಕೊಟ್ಟಂತವ್ರು. ಅವರನ್ನ ಕರ್ನಾಟಕದ ಜನರು ನೀವು ಹೊರಗಡೆ ಬಿಡ್ಲಿಲ್ಲ, ಅವ್ರನ್ನ ಬಹುಶಃ ಬಿಟ್ಟಿದ್ರೆ ಜಗತ್ತಿನ ತುಂಬಾ ಅವರು ಇವತ್ತು ಉಸಿರಾಡ್ತಿದ್ರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದು ನಾನು ಹೇಳ್ತಾ ಇಲ್ಲ, ಬ ಯಾರು ನಿಜಲಿಂಗಪ್ಪನವರ ಆತ್ಮಚರಿತ್ರೆಯಲ್ಲಿ ಬರೆದಿದ್ದಾರೆ. ಬಹುಶಃ ಆ ನಿಟ್ಟಿನಲ್ಲಿ ಎಂ ಬಿ ಪಾಟೀಲ್ರು ಏನು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇವೆಲ್ಲರೂ ಸುಮಾರು ಎರಡು ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಇವತ್ತೆಲ್ಲ ಬದಲಾವಣೆ ಮಾಡಿದ್ದಾರೆ. ಎರಡ್ನೂರು ವರ್ಷದಲ್ಲಿ ಎಪ್ಪತ್ತೈದು ವರ್ಷದಲ್ಲಿ ನಾವು ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಅದಕ್ಕೆ ನಾನು ಇನ್ನೊಂದು ಮಾತನ್ನ ನೆನಪಿಸ್ತೇನೆ, ಇದನ್ನ ಅವ್ರ ಮುಂದೆ ತರಬೇಕಾಗಿದೆ ನಾನು. ಯಾಕಂತ ಹೇಳಿದ್ರೆ ಶಾಸಕಾಂಗದ ಒಬ್ಬ ನಾಯಕರಾಗಿ, ರಾಜಕಾರಣಿಯಾಗಿ, ಸಾಮಾಜಿಕ ಹರಿಕಾರರಾಗಿ ಈ ಜನತೆಯ ನೋವನ್ನ ಅದನ್ನ ಸರಿಪಡಿಸ್ತಾರಂತೆ ನಾನು ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಪಟೇಲರು ಬಹುಶಃ ಸಾಹೇಬರಿಗೆ ಬಹಳಷ್ಟು ಅವರು ತಮ್ಮಂತೆ ನೇರ ನುಡಿ ಇರತಕ್ಕಂಥವ್ರು. ಜೆ ಎಚ್ ಪಟೇಲರು, ಬಿ ರಾಚಯ್ಯ ಅವರು, ರಾಮಕೃಷ್ಣ ಹೆಗಡೆ ಅವರು ಸಂವಿಧಾನ ಮೇಲೆ ಚರ್ಚೆ ನಡೆಯುವಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಏನ್ರಿ ನೀವು ಇವತ್ತೆಲ್ಲ ಬಹಳ ಸುಧಾರಣೆ ಆಗಿದೆ ಅಂತ ಹೇಳಿ. ಅವಾಗ ರಾಚಯ್ಯನವ್ರು ಹೇಳ್ತಾರೆ, ಸರ್ ನೀವು ಎರಡ್ನೂರು ವರ್ಷದಿಂದ ಶಿಕ್ಷಣ ಕಲಿಸಿದ್ದೀರಿ, ನಾವು ಎಪ್ಪತ್ತು ವರ್ಷ ಬಂದ ಮೇಲೆ ಅಂಬೇಡ್ಕರ್ ಸಂವಿಧಾನ ಮೇಲೆ ಆ ಮಂತ್ರಿ ಆಗಿದ್ದಾರೆ ಅಂತ ಹೇಳಿ. ಬಹುಶಃ ಆ ನಿಟ್ಟಿನಲ್ಲಿ ಬಹಳ ಪ್ರಾಮಾಣಿಕ ಪ್ರಯತ್ನವನ್ನ ಎಂ ಬಿ ಪಾಟೀಲ್ ಸಾಹೇಬರು ಮಾಡ್ತಾರೆ. ನಾನು ಅವ್ರನ್ನೇ ಹೊಗಳೋದಕ್ಕಿಂತ ಅವರ ನಡೆಯಲ್ಲಿ ನುಡಿಯಲ್ಲಿ ಏನು ಹಡಪದ ಅಪ್ಪಣ್ಣ, ಡೋಹರ ಕಕ್ಕಯ್ಯ, ಮಾಧವ ಚೆನ್ನಯ್ಯ ಎಷ್ಟು ಜನ ಇದ್ರು ಅನುಭವ ಮಂಟಪದಲ್ಲಿ ಅಂತ ಒಬ್ಬ ಮಹಾತ್ಮನ ಭೂಮಿಯಲ್ಲಿ ಹುಟ್ಟಿದಂತ ಏನು ನಮ್ಮ ಎಂ ಬಿ ಪಾಟೀಲ್ರು ಇನ್ನೂ ಉತ್ತುಂಗಕ್ಕೆ ಏರ್ಲಿ, ಈ ರಾಜ್ಯದ ಹೊಸ ಚೈತನ್ಯ ಬರೆಯುವಂತ ರಾಜ್ಯದ ನಾಡಿಯನ್ನು ಅರ್ತಕ್ಕಂಥವ್ರು ಅವರು ಮುಂದಿನ ದಿನಗಳಲ್ಲಿ ಅತ್ಯಂತ ಉನ್ನತ ಪದವಿಯನ್ನು ಏರ್ತಾರೆ. ಏರೋದ್ರ ಜೊತೆಗೆ ಈ ಶೋಷಿತ ಸಮಾಜದ ಜನರಿಗೆ ಅವರು ತುಂಬಾ ನ್ಯಾಯವನ್ನ ಕೊಡ್ತಾರೆ ಅಂತ ಭಾವಿಸಿ ಬಹಳಷ್ಟು ಮುಂದೆ ಅವರು ಕಾರ್ಯಕ್ರಮಗಳು ಇರೋದ್ರಿಂದ ನಮ್ಮ ಸೋದರ ಸಂಗಮೇಶ್ ಬಬಲೇಶ್ವರ ಅವರು ಇನ್ನೂ ಒಂದು ನಾಲ್ಕು ಮಾತಾಡಿದ ಮೇಲೆ ಸಾಹೇಬರು ದೇಸಾಯಿ ಅವರು ಮಾತಾಡ್ತಾರಂತ ಭಾವಿಸಿ ನಮಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯರಿಗೆ ವಂದಿಸಿ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಅಂಬೇಡ್ಕರ್, ಜೈ ಭೀಮ್.
ಬಿಡುವಿನ ಮಧ್ಯದಲ್ಲಿ ಒಂದಿಷ್ಟು ಮನವಿ. ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರಲ್ಲಿ ಒಂದು ವಿನಂತಿ. ಮಮದಾಪುರ ಹುಬ್ಬಳ್ಳಿಗೆ ಒಂದು ಹೊಸ ನಾಡ ಕಚೇರಿ ಕಟ್ಟಡ ಇಲ್ಲ, ಅದು ಚೌಡಿ ಒಳಗ ಕೆಲಸ ಕಾರ್ಯಗಳು ನಡೀತಾ ಇದೆ. ಆದ ಕಾರಣ ದಯವಿಟ್ಟು ಒಂದು ಹೊಸ ಕಟ್ಟಡವನ್ನ ತಾವು ನಿರ್ಮಿಸಿಕೊಟ್ಟಲ್ಲಿ ಬಹಳ ಚಲೋ ಆಗ್ತದ. ಅಲ್ಲಿ ಯಾವ ಸೌಕರ್ಯಗಳೂ ಇಲ್ಲ. ಈ ಮನವಿಯನ್ನ ನಮ್ಮ ಶ್ರೀಮಂತ ದನಿಗಳಾದ ಬಸವರಾಜ್ ರಮಾಕಾಂತ್ ದೇಸಾಯಿ ಅವರು ಮತ್ತು ಸಂಗಮೇಶಣ್ಣ ಬಬಲೇಶ್ವರ ಅವರು ಮಂತ್ರಿಗಳಿಗೆ ಅರ್ಪಿಸಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ S T S C S T ಕಾಲೋನಿಯಲ್ಲಿ ರಸ್ತೆಗಳ ಬಗ್ಗೆ ಮೂಲ ಸೌಕರ್ಯಗಳಾದ ರಸ್ತೆ ಮತ್ತು ಈ ಭೂರಹಿತ ಕೃಷಿ ಕೂಲಿ ಕಾರ್ಮಿಕರಿಗೆ ಹೈನೋದ್ಯಮ ಉತ್ತೇಜನಕ್ಕಾಗಿ ಸಹಾಯಧನ ಒದಗಿಸಬೇಕು ಅಂತ ಎಸ್ ಸಿ ಎಸ್ ಟಿ ಕಾಲೋನಿಯವರ ಪರವಾಗಿ ತಮ್ಮಲ್ಲಿ ಒಂದು ಮನವಿ.
ಈಗ ಕಾರ್ಯಕ್ರಮದ ಕಾರ್ಯಕ್ರಮದ ಒಂದು ಒತ್ತಾಸೆಯ ಮೇರೆಗೆ
ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ಇನ್ವೆಸ್ಟ್ ಕರ್ನಾಟಕ
ಅದರ ಜೊತೆಗೆ ಗೋಪಾಲ್ ದೊಡ್ಮನಿ ಹೂಕುಂಡ ಇವರು ಸಹಿತ ಬಂದು
ಜಿಮ್ ವೇದಿಕೆಯ ಮೇಲೆ
ಎಂ ಬಿ ಪಾಟೀಲ್ ಸಾಹೇಬರಿಗೆ ಸನ್ಮಾನವನ್ನು ಮಾಡಬೇಕಂತ ವಿನಂತಿಸ್ಕೊಳ್ತಾರೆ.
ಪ್ರಶಸ್ತಿಯನ್ನ ಪಡೆದಿರುವ ಸಮಿ ಸವಿ ನೆನಪಿಗಾಗಿ, ಜೊತೆಗೆ ಬೆಂಗಳೂರು ಮಹಾಮಂಡಳದ ನಿರ್ದೇಶಕರಾಗಿ ಆಯ್ಕೆಗೊಂಡಿರುವ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಈ ಒಂದು ಗೌರವಾರ್ಪಣೆ ಈ ವೇದಿಕೆ ಮೇಲೆ ನಡೀತಾ ಇದೆ.
ಈ ಪ್ರೀತಿಗಾಗಿ
ಆಯ್ಕೆಗೊಂಡಿರುವ ಹಿನ್ನೆಲೆಯಲ್ಲಿ ಜೊತೆಗೆ ಸರ್ಕಾರದಿಂದ ಒಂದು ಪದ ಪುರಸ್ಕಾರ ಪ್ರಶಸ್ತಿಯನ್ನ ಪಡೆದುಕೊಂಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಸನ್ಮಾನ ನಡೀತಾ ಇದೆ.
ನಾಳೆ ಅನ್ನೋ ಮಾಯೆ ಇಂದು ತಿಳಿದ ಹೇಗೆ, ತಿಳಿದ ಮೇಲೂ ನಾ ಉಸಿರಾಡೋದು ಹೇಗೆ?
ನೀರನ್ನ ಒದಗಿಸಿರ್ತಕ್ಕಂಥ ಕೀರ್ತಿ.
ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ನಾನು ಚಾಮುಂಡಿಗೆ ನೆರಳಾಗಿರುವೆ. ಬಸವ
ವಿಶ್ವರತ್ನ ಮೂರ್ತಿ ಅನಾವರಣ ಸಮಾರಂಭ. ಅಂಬೇಡ್ಕರ್ ಕೇವಲ ಮೂರ್ತಿ ಅಲ್ಲ, ಅಂಬೇಡ್ಕರ್ ಕೇವಲ ಮೂರ್ತಿ ಅಲ್ಲ, ಅವರು ನವ ಸಮಾಜದ ಕೀರ್ತಿ. ಅಂಬೇಡ್ಕರ್ ಕೇವಲ ಮೂರ್ತಿ ಅಲ್ಲ, ಅವರು ನವ ಸಮಾಜದ ಪ್ರಿ ಕೀರ್ತಿ. ಭವ್ಯ ಭಾರತದ ಸಾರಥಿ, ಭವ್ಯ ಭಾರತದ ಸಾರಥಿ, ಇರುಳು ಬೆಳಗಿದ ಜ್ಯೋತಿ. ಎಲ್ಲಿ ಹುಡುಕಲಿ ಅಂಬೇಡ್ಕರ್ ಅವರನ್ನ, ಎಲ್ಲಿ ಹುಡುಕಲಿ ಅಂಬೇಡ್ಕರ್ ಅವರನ್ನ? ಮೂರ್ತಿಯಲ್ಲಿ ಸಿಗುವುದಿಲ್ಲ, ಪುತ್ಥಳಿಗಳಲ್ಲಿ ದೊರೆಯುವುದಿಲ್ಲ, ಮಸೀದಿ ಮಂದಿರಗಳಲ್ಲಿ ದೊರೆಯುವುದಿಲ್ಲ, ಮಂತ್ರಾಲಯದಲ್ಲಿ ದೊರೆಯುವುದಿಲ್ಲ. ಜನರ ಗ್ರಂಥಿ ಗ್ರಂಥಿಗಳಲ್ಲಿ ಗ್ರಂಥಾಲಯವಾದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಮೂರ್ತಿ ಅನಾವರಣ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ವೇದಮೂರ್ತಿ ಅಂದಾನಯ್ಯ ಹಿರೇಮಠ್, ಅಧ್ಯಕ್ಷರು, ಮಾನಸ ಗಂಗೋತ್ರಿ ಶಿಕ್ಷಣ ಸಂಸ್ಥೆ ಬೆಳ್ಳುಬ್ಬಿ, ಇವರಿಗೆ ಈ ಕಾರ್ಯಕ್ರಮ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರೋದ್ರ ಮುಖಾಂತರವಾಗಿ ಅವರಿಗೆ ಸಚಿನ್ ಚನ್ನಪ್ಪಗಳವರು ಬಂದು ಮಾಲಾರ್ಪಣೆಯನ್ನು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಜೋಗದ ಸಿರಿಯಲ್ಲಿ ಬೆರೆವೆ,
ಈ ಕಾರ್ಯಕ್ರಮದ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ವೇದಮೂರ್ತಿ ಗುರುಬಸಯ್ಯ ಕಟಗೇರಿ ಮಠ್ ಇವರಿಗೂ ಸಹಿತ ಈ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರೋದ್ರ ಮುಖಾಂತರವಾಗಿ ಸುನಿಲ್ ದೊಡ್ಡಮನಿ ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ. ದಯವಿಟ್ಟು ಬೇಗ ಬೇಗ ಬರಬೇಕು ಯುವಕರು. ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಜಲ ನೀಡಿದವರು ರೈತರಿಗೆ ಬದುಕಿಗೆ ಬಲ ನೀಡಿದವರು, ಜಲ ನೀಡಿದವರು ರೈತರ ಬದುಕಿಗೆ ಬಲ ನೀಡಿದವರು ಆಧುನಿಕ ಭಗೀರಥ, ಆಧುನಿಕ ಭಗೀರಥ ಬಸವಾದಿ ಶರಣರ ಮಡಿಲಲ್ಲಿ ಅರಳಿದ ಕುವರ, ಬಸವಾದಿ ಶರಣರ ಮಡಿಲಲ್ಲಿ ಅರಳಿದ ಕುವರ, ಜಿಲ್ಲೆಯಲ್ಲಿ ಶಿಕ್ಷಣದ ಕ್ರಾಂತಿಯ ಹರಿಕಾರ, ಕೋಟಿ ವೃಕ್ಷಗಳ ನೇತಾರ, ಕೋಟಿ ವೃಕ್ಷಗಳ ನೇತಾರ, ಸರ್ವ ಜನಾಂಗದ ಶಾಂತಿಯ ತೋಟದ ಸಮಾನತೆ ಸಮಾಜದ ಸ್ನೇಹಿತ, ಸರ್ವ ಜನಾಂಗದ ಶಾಂತಿಯ ತೋಟದ ಸರ್ವ ಜನಾಂಗದ ಸಮಾನತೆಯ ಸ್ನೇಹಿತ, ಸರ್ವರಲ್ಲಿ ಒಂದಾಗಿ ಮುಂದಾಗಿ ಅಭಿವೃದ್ಧಿಯ ಸಾರಥಿಯಾಗಿ, ಬೃಹತ್ ಕೈಗಾರಿಕಾ ಸಚಿವರಾಗಿ, ಜಲಗಳಲ್ಲಿ ಮಾನ್ಯವಾಗಿ ಸಿದ್ಧಶ್ರೀ ಅವರ ಬಯಸದ ಪದ್ಮಶ್ರೀಯನ್ನು ಪಡೆದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೆಚ್ಚಿನ ನಾಯಕರಾದಂತಹ, ಬದುಕಿನ ಮಾಲೀಕರಾದಂತಹ, ಬಡವರ ಮನೆಯ ತಾರೆ.
ಪಥವಾದಿಯ ಈ ಪಯಣ ನಿಮಗಾಗಿ ಅಲ್ಲವೇ, ಗೆಲುವಲ್ಲವೇನು ಈಗಾಗಿ ಚಪ್ಪಾಳೆಗಾಗಿ ಕನಸು ಕಂಡೆ ನಾನು.